ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿ ಅನ್ಕೋತೀನಿ. ಬರ್ರಿ, ಇದು ವಿಜಯದಶಮಿ ದಿನದ ವಿಡಿಯೋ ಐತಿ. ಎಲ್ರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬನ್ನಿ ತಗೊಂಡು ಬಂಗಾರದಂಗಿರೋಣ ಎಲ್ಲರೂ. ಇದು ವಿಜಯದಶಮಿ ದಿನದ ವಿಡಿಯೋ ಐತಿ ನೋಡ್ರಿ. ಒಂಬತ್ತು ದಿನ ನವರಾತ್ರಿಯಲ್ಲಿ ಏನು ದೀಪ ಹಚ್ಚಿರ್ತೀವಲ್ಲ, ಇದು ಒಂಬತ್ತನೇ ದಿನ ಐತಿ. ಫಸ್ಟ್ನೇ ದಿನ ಹಚ್ಚಿದ ದೀಪ ಹಾಗೆ ಅದಾವ ಇನ್ನು. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾಳೆ ವಿಜಯದಶಮಿ ಅಂದರೆ ಇವತ್ತಿನ ದಿನದಲ್ಲೇ ಈ ಥರ ತರಗ ಅಂತೇಳಿ ಕಟ್ತೀವಿ ನಾವು ಮಾಡಿ ರುಚಿದು. ಹಿಟ್ಟಿಗೆ ಬೆಲ್ಲ ಅದು ಹಾಕಿ, ಮೈದಾ ಹಿಟ್ಟಿನಲ್ಲಿ ಬೆಲ್ಲ ಹಾಕಿ ಅದನ್ನು ನಾದಿ ಲಟ್ಟಿಸಿಕೆಂದ್ರೆ ಕರ್ದಕ್ಕೆ ಕಟ್ಟಿರ್ತೀವಿ. ಶಶಿ ನೋಡ್ರಿ, ಇಲ್ಲಿ ಶಶಿ ಸರ್ಸ್ಬಿಟ್ಟಿವಿ. ಮುಂಜಾನೆ ಒಂದು ಸ್ವಲ್ಪ ಅನ್ನ ಮತ್ತು ಮೊಸರು ನೈವೇದ್ಯ ತೋರಿಸಿ ಸರ್ಸಿವಿ. ಎಷ್ಟು ಚಂದಾಗ್ಯಾವ ನೋಡ್ರಿ ಸಸಿ. ಹೊಲದಾಗ ಯಾವ ರೀತಿ ಬೆಳೆ ಬರ್ತದೆ ಅನ್ನೋದು ಇದ್ರ ಮ್ಯಾಗೆ ಗೊತ್ತಾಗ್ತದೆ ರೀ. ಸಸಿ ಭಾಳ ಚಂದ ಬಂದಂದ್ರೆ ಈ ಬೆಳೆ ಚಲೋ ಬರ್ತದೆ ಅಂತ ಹೇಳ್ತಾರೆ. ಆದರೆ ಏನು ಗೊತ್ತಿಲ್ಲ, ಈ ಸಾರಿ ಮಳೆ ಜಾಸ್ತಿಯಾಗಿ ಬೆಳೆ ಅಂತೂ ಎಲ್ಲ ಹಾಳಾಗ್ಯದ. ಬಹುಶಃ ಬ್ಯಾಸಗಿ ಟೈಮ್ನಾಗ ಏನು ಹಾಕ್ತೀವಲ್ಲ ಆ ಬೆಳೆ ಸರಿಯಾಗಿ ಬರ್ತಿರಬಹುದು. ಪ್ರತಿ ವರ್ಷ ಮಾನವಮಿ ಹಬ್ಬ ವಿಜಯದಶಮಿ ದಿನ ಮುತ್ತೈತನ ಉಣಿಸ್ತೀವಿ. ಮುತ್ತೈದರಿಗೆ ಇಬ್ಬರಿಗೆ ಉಡಿ ತುಂಬಿ ಮುತ್ತೈತನ ಉಣ್ಸೋದಿರ್ತೈತಿ. ಆಮೇಲೆ ನಮಗೂ ಮುತ್ತೈತನ ಹೇಳ್ಯಾರ, ನಾವು ಹೋಗೋದೈತಿ. ಆಯಲ್ಲಿ ಹೋಳ್ಗೆ ಮಾಡಾತಳ, ನಾನು ಈ ಕಡೆ ಮ್ಯಾಗ ಅನ್ನ ಸಾರ ಪಲ್ಯ ಮತ್ತು ಬಜ್ಜಿ ಇವೆಲ್ಲ ಮಾಡಾತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಈರುಳ್ಳಿ ತಿನ್ನಲ್ಲ ನಮ್ಮ ಮನ್ಯಾಗ ನಾವು ಒಂದಷ್ಟು ಜನ, ಹಾಗಾಗಿ ಮೊದಲ ಮಿರ್ಚಿ ಬಜ್ಜಿ ಮಾಡಿದ್ರೆ ಐತೆ ಅಂತೇಳಿ ಮಿರ್ಚಿ ಬಜ್ಜಿ ಮಾಡಿದೆ. ನಾನು ಕರ್ಲಿಕ್ಕೆ ಬಂದಿದ್ರು ನನಗೆ ಮುತ್ತೈತನ ಉಳ್ಳಾಕ, ಹಾಗಾಗಿ ನಮ್ಮ ಮನ್ಯಾಗ ಮುತ್ತೈತನ ಉಣ್ಸಿ ಹೋದ್ರೈತೆ ಅಂತೇಳಿ ಮುತ್ತೈತನ ಹಾಕೀವಿ. ಆಯಿ ಊಟಕ್ಕೆ ಕೊಡ್ಲಾತ್ತಾಳ, ನಾವು ರೆಡಿ ಆಗೀವಿ ರೀ. ಹೋಗ್ಬೇಕು ಈಗ ಹೊಲಕ್ಕೆ, ಕರ್ಲಿಕ್ಕೆ ಬಂದಾರ. ಆ ಕಡೆ ಮುತ್ತೈತನ ಉಳ್ಳಾಕತ್ತಾರ. ನಾನು ನಮ್ಮ ತಂಗಿ ಇಬ್ಬರು ಹೊಂಟೀವಿ. ಹೋದ ವರ್ಷ ಏನು ವಿಡಿಯೋ ಮಾಡಿದ್ನಲ್ಲ ಅದೇ ಮನೆಗೆ ಅವರೇ ಹೇಳ್ಯಾರ, ಪ್ರತಿ ವರ್ಷ ಅಲ್ಲೇ ಹೋಗ್ತೀವಿ. ನೋಡಮ್ ಹೆಂಗಾಗಿದೆ? ಹಾಂ, super super super, hi super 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 ಕಾಣಕತ್ತೆ. ಹಾಂ, ಯಾರ್ದದು ಯಾರ್ದದು ಯಾರ್ದದ? ನಿಂದೇ ಅದ ನೋಡಿ. ಹೋಗಮ್ಮ ಬೋಗಮ್ಮ. ಹ್ಞೂ, ಬಿಸಿಲು ಭಾಳ ಐತ್ರಿ. ಒಂದು ಟವಲ್ನು ತರಲಿಲ್ಲ, ವೇಲ್ನು ತರಲಿಲ್ಲ, ನಾವು ನೆನಪಾರ ಹಂಗೆ ಬಂದೆವು. ಹಾಗಾಗಿ ಸೋನುಗ ಹೊತ್ಕೊಂಡಿನಿ, ನನ್ನ ಬಲ್ಲಿ ಬಂದಾಳ. ಒಂದು ಸ್ವಲ್ಪ ಕಾಲದ ಕೆಸರು ಭಾಳ ಆಗ್ತೈತಿ, ಇಲ್ಲಿ ರೋಡೆಲ್ಲ ಸರಿ ಇಲ್ಲ, ಒಟ್ಟು ಕೆಸರು ಕೆಸರು ಐತಿ. ಅದು ಸೈಡಿಗೆಲ್ಲ ಹಡ್ಡಿಕೆ ಅಂದ್ರೆ ಹಿಂಗೆ ರಸ್ತಾದ ಮ್ಯಾಗ ಹಾಕಿಬಿಟ್ಟಾರ್ರಿ ಮಣ್ಣ, ಚರಂಡಿಗತ್ಲೆ ಹಡ್ಡ್ಯಾರ ನೀರು ಹೋಗ್ಲಿಕ್ಕಂತ ಹೇಳಿ. ಆದ್ರೆ ಭಾಳ ಕೆಸರಾಗ್ಬಿಟ್ಟವು, ಸಿಗ್ಬೀಳ್ತಾವೆ ಕಾಲದೆಲ್ಲ, ಬೈಕ್ನ ಹೋಗೋಕ್ಕಾಗಂಗಿಲ್ಲ. ಹೋದ ವರ್ಷದೆಲ್ಲ ಬೈಕ್ ಮ್ಯಾಗ ಹೋಗಿದ್ದೆವು, ಅಲ್ಲಿ ಅರ್ಧ ಹಾದಿ ತನಕ ಮತ್ತೆ ನಡೀತದಂತ ಆ ಕಡೆ ಬೈಕ್ ತೊಗೊಂಡು ಬರ್ತೀವಿ ರೀ. ಇಲ್ಲಿಂದ ಒಂದು ಸ್ವಲ್ಪ ನಡ್ಕೋತ ಹೋಗಮಂತೇಳಿ ನಡ್ಕೋತ ಹೊಂಟೀವಿ. ಸೋನುಗೆ ತೊಗೊಂಡು ಹೊಂಟೀವಲ್ಲ, ಒಬ್ರಿಗೆ ಯಾವ್ದಾರ ಕೈ ಸೋಲ್ತಂತೇಳಿ ಆಕೆಗೆ ನಾನು ಹೊತ್ಕೊಂಡಿದ್ದೆ. ಮಳೆ ಈ ಸಾರಿ ಭಾಳ ಆಗೈತಿ. ಏನಮ್ಮ ನೀರು ಹೊಂಟಾವ ಇಲ್ಲಿ? ಮಳೆಯು ಹಳ್ಳ ಐತೆ ಅಲ್ಲಿ ಏನೋ ಆತಾತ್ ಮುಂದಕ್ಕೆ. ಅಲ್ಲಿ ನಮ್ಮ ಊರ್ದಿಂದ ಬರಾಗ ಒಂದು ಸಣ್ಣದೊಂದು ಹಳ್ಳದ ತಾತಂದ ಗೊತ್ತನು, ಅದು ಚಯ್ಯ ಅದಲ್ಲಿ. ಹ್ಞೂ ಹ್ಞೂ ಇಲ್ಲೇ ನಮ್ಮ ಊರು ಸನಿ ಒಂದು ಬರ್ತದಲ್ಲ. ಹ್ಞೂ, ಬನ್ನಿ ತಪ್ಲ. ಸೋನಿ ಇಲ್ಲಿ ಚಡ್ಡಿ ಹಾಕೊಂಡ್ ಚಡ್ಡಿ
ಭಾರಿ
ಹ್ಞೂ ಕೂದಲ ಹಸಿ ಅದಾವು.
ಹಾ.
ಹ್ಞೂ ಸೋನು ಸೀದಾ ಕುಂದ್ರು ಸೋನು.
ಕುಂದ್ರಾಕ್ತಾರೆ ನೋಡಿ, ಕಳ್ಕೊಂಡು ಮಾಡತ್ತ. ಇವು ಒಂಥರ ತೀರಾ ಬೇರೆ ಅದಲ್ಲ. ಜರ ಬಿಡ್ರಿ, ಒಂದು ಸ್ವಲ್ಪ ಅಕ್ಕಿ ಕಾಳು ಹಾಕ್ಬೇಕಿತ್ತು ಅದ್ರಾಗ.
ಅಮ್ಮಿ ಆತ ಎಮ್ಮಿ ಕೂನ್ ಹಿಡ್ದ.
ಕುರಿಗಳಿಗೆಲ್ಲ ಮಮ್ಮಿ ಅನ್ನಲ್ಲ, ಮಮ್ಮಿ ಮನ್ಯಾಗ ಮಮ್ಮಿ ಮನ್ಯಾಗ ಅದು ಅದ್ರ ಮಮ್ಮಿ.
ಹಾಂ, ಅಮ್ಮಿ ಅಮ್ಮಿ.
ಹೋಳಿಗೆ ಅಕ್ಕಿ ಸಾಕು.
ಚಲೋ ಆಗಿ ಹೇಳ್ರಿ ಶಶಿ. ಒಳಗೇನು ಜೋಳ ಹಾಕಿರೇನ್ರಿ ಶಶಿಯಾಗ? ಜೋಳನ ಹಾಕಿರಿದ್ರಾಗ? ಹಾಂ, ಇಲ್ರಿ, ಎಲ್ಲಿ ದೊಡ್ಡ ಜೋಳ?
ಅವು ಇದ್ರು ಮೆಕ್ಕೆಜೋಳ ಹಾಕಿನ ಒಂದೈದು.
ಮೆಕ್ಕೆ, ಹಾಂ ಹಾಂ, ಮೆಕ್ಕೆಜೋಳ ಅದೇ ಎಲ್ಲಿ ದೊಡ್ಡ ಅನ್ಸತ್ತವು ಮೆಕ್ಕೆಜೋಳದ.
ಜೋಳ ಗೋಧಿ ಎರಡು ಹಾಕಿದ್ರ.
ಹಾಂ, ಎರಡು ಹಾಕಿದ.
ಆಯ್ ಜೋಳ ಹಾಕಂಗಿಲ್ಲ, ಹುಲ್ಲು ಅದ್ರ ಬೇರೆ ಇದ್ರ ಬೇರೆ ಅಂತ ಹೇಳಿ ನೆಲ್ಲ ಸುಮ್ಮನೆ ನೆಲ್ಲರ ಇಲ್ಲ ಜವಿಯರ್ ಹಾಕಿರ್ತಾರೆ.
ಸುಮ್ಮನೆ ಮತ್ತೆ.
ಜವಿ ಮತ್ತು ಗೋಧಿ ಹಾಕಿದ್ರೆ ಎರಡು ಸೇಮ್ ಇರ್ತಾವಲ್ಲ, ಜವಿ ಹಾಕ್ಯಾಳ ಆಯಿ. ನಮ್ಮೂನು ಹಿಂಗೆ ಆಗ್ಯಾವ ಚೆನ್ನಾಗಿ. ನಾ ನಾ ಎಲ್ಲಿ ಹೋಗ್ಯಾಳತ್ತ ಈ ಕಡೆ ನೋಡತ್ತೀನಿ, ಯಾರು ಹೊತ್ಕೊಂಡು ಹೋಗ್ಯಾರ ನೀರು ಐತೆ.
ಕೈ ಹಿಡಿ, ಕೈ ಹಿಡಿ. ಹ್ಮ್ ನಾಯಿ ಎಲ್ಲೋಗ್ಯಾರ ನೋಡಿರಿ ಶಾನ್ಯಾರ ಇಬ್ರು.
ಸಾವ್ಕಾಶ ಸಾವ್ಕಾಶ ಹಿಡಿಸೋನು.
ಮನೆ ಮೇಲೆ ನಿಂತ್ಕೊಳ್ಳೋದು ಹೆಂಗೆ ಇದಾವ ನಮ್ಮ ಏನು ಬರೀ ಆಗ್ಯದ.
ಮಸ್ತ್ ಕಾಣತೈತಿ. ಮುತ್ತೈತನ ಉಣೋದಂತ ಐತ್ರಿ. ವಾಪಸ್ ಮನೆ ಕಡೆ ಹೊಂಟಿವಿ. ಒಂದು ಸ್ವಲ್ಪ ಬೈಕ್ ಎಲ್ಲಿ ತನಕ ಹೋಗ್ತದೆ ಅಲ್ಲಿ ತನಕ ಬೈಕಿನ ಮ್ಯಾಗ ಹೋಗಿ ಮತ್ತೆ ಅಲ್ಲಿಂದ ನಡ್ಕೋತ ಮನೆಗೆ ಬಂದೆವು. ಹೊತ್ತು ಮುಣಗಟ್ಟಿಗೆ ಮತ್ತು ಒಂದು ಸ್ವಲ್ಪ ಕೆಲಸದೆಲ್ಲ ಮುಗಿಸಿ ರೆಸ್ಟ್ ಅದು ಮಾಡಿದೆವು. ಬನ್ನಿ ಕೊಡೋಕೆ ದೇವಸ್ಥಾನಕ್ಕೆ ಹೊಂಟೀವ್ರಿ ಅಷ್ಟು ಮಂದಿ ಕೂಡಿ. ಹೋಗಿ ಬರ್ತೈತೆ ಅನ್ಕೊಂಡಿದ್ದೆ, ಯಾಕೋ ಮತ್ತೆ ಹಳ ಅನ್ಸಾತು, ಯಾಕಿರ್ಲಕ್ಕ ಹೋಗಿ ಬಂದ್ರೈತೈತಿ ರೀ. ದೇವಸ್ಥಾನದ ಕಡೆ ಹೊಂಟೀವಿ. ನಮ್ಮ ಸುಮಂತ, ನಾನು ಮತ್ತು ನಮ್ಮ ಇಬ್ರು ಹುಡುಗರು, ನಮ್ಮ ಅಭಿ ಅಷ್ಟು ಜನ ಹೊಂಟೀವಿ. ಈಗ ಪುರಾಣ ಸ್ಟಾರ್ಟ್ ಆಗೈತಿ. ಒಂದು ಸ್ವಲ್ಪ ಜಲ್ದಿನೇ ಸ್ಟಾರ್ಟ್ ಮಾಡ್ತಾರೆ. ಒಂಬತ್ತನೇ ದಿನ ಇರ್ತೈತಲ್ಲ, ಜಲ್ದಿ ದೇವ್ರು ಹೋಗ್ತದ ಮತ್ತು ಹೊತ್ತು ಮುಳುಗಿ ಅಂತೇಳಿ ಜಲ್ದಿನೇ ಮಾಡತ್ತಾರ. ಆಮೇಲೆ ಇಲ್ಲಿ ನೋಡ್ಬೋದು ಪಾಳೆ ಭಾಳ ಐತಿ. ಒಂದು ಸ್ವಲ್ಪ ಜಲ್ದಿನೇ ಬಂದೀವಿ, ಆದರೂ ವರ್ಷ ಲೇಟ್ ಮಾಡಿ ಬಂದಿದ್ದಕ್ಕೆ ಭಾಳ ಜನ ಬಂದಿದ್ರು. ಒಂದು ಸ್ವಲ್ಪ ಬೆಳಕಿರೋದಕ್ಕೆ ಬಂದೀವಲ್ಲ, ಅಷ್ಟೇನು ಜನ ಇಲ್ಲ, ಆದರೂ ನಡಿತೈತಿ. ದೇವರಿಗೆ ಬನ್ನಿ ಮುಡ್ದು ಆಮೇಲೆ ಮನ್ಯಾಗ ಅಥವಾ ರಿಲೇಷನ್ದವ್ರಿಗೆ ಬನ್ನಿ ಕೊಟ್ಟು ಬಂಗಾರ ಆಗಲಿ ಬಂಗಾರದಂಗೆ ಇರಮ್ಮ ಅಂತೇಳಿ ಅಂತಾರೆ. ಲಕ್ಷ್ಮಿಗೆ ಬನ್ನಿ ಕೊಟ್ಟು ದೇವ್ರ ಗುಡಿಯಾಗ ಇಲ್ಲಿ ಮುಗಿಸ್ಕೊಂಡು ಮತ್ತು ನಮ್ಮ ಅಂಬಾತಾಯಿ ಗುಡಿ ಏನು ಇರ್ತೈತಲ್ಲ ಅಲ್ಲಿ ಹೋಗಬೇಕು. ಜನ ಜಾಸ್ತಿ ಅದಾರಲ್ರಿ, ಇಲ್ಲಿ ಒಳಗೆ ನಿಂದ್ರಾಕ ಜಾಗ ಸಾಲವಲ್ತು, ಬಡ ಬಡ ಕಾಯಲ್ಲಿ ಬಿದ್ದು ಹೋಗ್ರಿ ಅನ್ನತ್ತಾರ.
ಶಂಭ ಮಾಡು, ಶಂಭ ಮಾಡು, ಮಾಡು ಮಾಡು, ಶಂಭ ಮಾಡು.
ಹಾಗಾಗಿ ಫಾಸ್ಟಾಗಿ ದೇವ್ರಿಗೆ ಕಾಲು ಬಿದ್ದು ಹೊರಗಡೆ ಬಂದೆವು. ದೇವ್ರದ್ದು ಆಶೀರ್ವಾದ ತೊಗೊಂಡು ನಮ್ಮ ಮಕ್ಳು ಇಲ್ಲೆಲ್ಲ ಬನ್ನಿ ಬಿದ್ದಿದ್ದೆಲ್ಲ ಆರ್ಸ್ಕೊಂತ ಹೊಂಟ ಹುಡುಗರು ಆಟ ಆಡ್ಲಾತಾರ. ಹಾಗೆ ನಡ್ಕೊತ ಓಡೋದು ಮಾಡೋದು ಮಾಡಾತಾವು. ಅವ್ರು ನೋಡಿ ಓಡ್ಕೋತ ಹೊಂಟಾವ ನೋಡಿ, ಬಿದ್ದು ಅಂದ್ರೆ ಎಲ್ಲೇರೆ.
ಬಹಳ ಕೆಟ್ಟ ಮನಸ್ಸು ಕೆಟ್ಟ ಮಾತನ್ನ ಆಡಿದ್ರೆ ಅಂದ್ರ ಈ ಅಂತಃಕರಣಕ್ಕೆ ಸೂಕ್ಷ್ಮ ಶರೀರಕ್ಕೆ ಪೆಟ್ಟ ಆಗ್ತದೆ, ಸೂಕ್ಷ್ಮ ಶರೀರಕ್ಕೆ ನೋವು ಆಗ್ತದೆ.
ನಾವು ನೀವೆಲ್ಲರೂ ಬನ್ನಿ ತೊಗೊಂಡು ಬಂಗಾರದಂಗಿರೋಣ ಬರ್ರಿ. ಬನ್ನಿ ಹತ್ ಗಿಡ ಅಂತಾರಲ್ಲ, ಅದು ಈ ರೀತಿ ಇರ್ತೈತಿ. ಎರಡು ಥರ ಬರ್ತಾವೆ, ಶಮಿ ವೃಕ್ಷ ಅಂತಲೂ ಕರೀತಾರೆ. ಬನ್ನಿ ಗಿಡದ ಪೂಜೆನೂ ಮಾಡ್ತಾರೆ ಯಾವಾಗಲೂ. ಬನ್ನಿದು ಮುಡ್ದೇನು ಬರ್ತೀವಲ್ಲ, ಗಂಡು ಮಕ್ಳಿಗೆ ದೇವ್ರಿಗೆ ಹೋಗಿ ಬನ್ನಿ ಮುಡ್ದು ಬಂದ್ಮೇಲೆ ಒಂದು ಹಿಟ್ಟಿಂದು ಆರತಿ ಮಾಡ್ತೀವಿ. ಗೋಧಿ ಹಿಟ್ಟಿಂದು ಆರತಿ ಅದು ಮಾಡಿ ಅದರಲ್ಲೇ ಆರತಿ ಬೆಳಗ್ತಾರೆ. ಅದೇನು ಮನೆಯಲ್ಲಿ ಈಗಾಗಲೇ ಆರತಿ ಸೆಟ್ ಇರ್ತಲ್ಲ, ಅದರಲ್ಲೇ ಬೆಳಗಲ್ಲ. ಈ ರೀತಿಯಾಗಿ ಆರತಿ ಮಾಡ್ಕೊಂಡ್ರೆ ಆರತಿ ಬೆಳಗ್ತಾರೆ. ಇದು ಮೊದಲಿಂದಾನು ಹಿಂಗೆ ಪದ್ಧತಿ ಐತಿ. ನಾನು ಹೋದ ವರ್ಷದ ವಿಡಿಯೋದಲ್ಲೂ ತೋರ್ಸೀನಿ ನಾನು ನಿಮ್ಗೆ, ನೀವು ನೋಡ್ಬೋದು, ನೀವು ಹಳೆ ವಿಡಿಯೋದಲ್ಲಿನೂ ಐತಿ.
ನೋಡಿ, ಹುಟ್ಟಿನ ಆರತಿ.
ಹ್ಞೂ ಹ್ಞೂ
ಇವೇ ನೀವು ಬಾಜುಕಿನ ಆಡು, ಬಾಜುಕಿನ ಆಡು ಏನು?
ಹ್ಞೂ ಆರತಿನ ಅಷ್ಟು ಜನರಿಗೆ ಹೊರಗೆ ನಿಂದ್ರಿಸಿ ಮಾಡ್ಲಾತ್ತೀವಿ. ಈ ಕಡೆಯಿಂದ ಆ ಕಡೆ ಸೈಡ್ ಒಯ್ದಿರೋದು, ಆ ಎಡಗಡೆಯಿಂದ ಬಲಕ್ಕೆ, ಬಲ ಕಡೆಯಿಂದ ಎಡಕ್ಕ ಸೈಡ ತಂದು ಅಚ್ಚಿಕ್ಕಿಚ್ಚಿಕ್ಕ ಬಾಗಿಲು ಮುಂದೆ ಎರಡು ಕಡೆ ಇಡೋದಿರ್ತದೆ ರೀ ಆರತಿ ಮಾಡಿ. ಇಲ್ಲಿ ತೋರಿಸ್ತೀನಿ ನೋಡಿರಿ, ಇಲ್ಲಿ ಎರಡು ಸೈಡ್ ಇಟ್ಟೀನಿ. ಕೆಳಗಡೆ ದೀಪ ಚಂದ ಉರ್ಲಿ ಅತ್ತ ನೋಡಿರಿ. ಗೋಧಿ ಹಿಟ್ಟಿಂದ ಆರತಿ ಮಾಡಿರ್ತೀವಿ ಇದು. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ ರೀ.